ಮುಡಾ ಕೇಸ್ಗೆ ಅಮಿತ್ ಶಾ ಎಂಟ್ರಿ ಆಗಿದೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮೂಡಾ ಕೇಸಲ್ಲಿ ಏನ್ ಪಾತ್ರ ನಿರ್ವಹಿಸ್ತಾರೆ ನೋಡಿ. ಮೂಡಾ ಅಕ್ರಮ ಹಗರಣ ಏನಿದೆ ಈಗಾಗಲೇ ನ್ಯಾಯಾಂಗದಲ್ಲಿದೆ, ವಾದ ಪ್ರತಿವಾದ ನಡೀತಾ ಇದೆ. ಯಾವ ಕಾರಣಕ್ಕೆ ರಾಜ್ಯಪಾಲರು ಈ ಪ್ರಕರಣದ ತನಿಖೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು ಅನ್ನುವ ಕಾರಣಕ್ಕೆ, ಹೌದಾ? ಸೊ ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು ಅಂತ ಹೇಳಿ ಏನ್ ರಾಜ್ಯಾದ್ಯಂತ ಪ್ರತಿಭಟನೆಗಳಾದವು, ರಾಜಭವನಕ್ಕೆ ಚಲೋ ಅಂತೇಳಿ ಹೊರಟರು ಕಾಂಗ್ರೆಸ್ನವರು, ನೇರವಾಗಿ ರಾಜ್ಯಪಾಲರ ಬಳಿಯೇ ಹೋದ್ರು. ಮತ್ತೆ ನೋಡಿ, ಕೇಂದ್ರ ಗೃಹ ಸಚಿವಾಲಯ ಏನಿದೆ ಕೆಲವು ಮಾಹಿತಿಗಳನ್ನ ಆಗಾಗ ರಾಜಭವನಕ್ಕೆ ರಾಜ್ಯಪಾಲರಿಗೆ ಕೊಡ್ತಾ ಇರ್ತಾರೆ ಅಂತ ಕೆಲವು ಮಾಹಿತಿಗಳು ಕೂಡ ಬಂದಿತ್ತು. ಇದೆಲ್ಲದರ ಹಿನ್ನೆಲೆಯಲ್ಲಿ ಈಗ ಅಮಿತ್ ಶಾ ಎಂಟ್ರಿ ಆಗಿದೆ. ಯಾವ ರೂಪದಲ್ಲಿ ಅವರು ಯಾವ ಪಾತ್ರವನ್ನು ವಹಿಸ್ತಾರೆ, ಯಾವ ಕಾರಣಕ್ಕಾಗಿ ಅವರು ಎಂಟ್ರಿ ಕೊಟ್ಟಿದ್ದಾರೆ, ಎಸ್ ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ರಾಜಭವನ ಚಲೋ ನಡೀತಲ್ಲ, ಆಗ ಬಹಳಷ್ಟು ಜನ ಹೇಳಿಕೆಗಳನ್ನೆಲ್ಲ ಕೊಟ್ಟಿದ್ದು ನೀವು ನೋಡಿದ್ರಿ. ಕಾಂಗ್ರೆಸ್ನ ಒಬ್ಬರು ಹಿರಿಯ ಮುಖಂಡ ಐವಾನ್ ಡಿಸೋಜಾ ಅಂತ ಅವ್ರೇನು ಹೇಳಿಕೆ ಕೊಟ್ಟರು? ಬಾಂಗ್ಲಾದೇಶದಲ್ಲಿ ಹೇಗೆ ಪ್ರಧಾನಮಂತ್ರಿಗಳ ಕಚೇರಿಗೆ ಮನೆಗೆ ನುಗ್ಗಿದ್ರಲ್ಲ, ಅದೇ ರೀತಿಯಲ್ಲಿ ರಾಜಭವನಕ್ಕೆ ನುಗ್ಗಬೇಕಾಗುತ್ತೆ ನಾವು ಅನ್ನೋ ಹೇಳಿಕೆ ಕೊಟ್ಟರು. ಇದೆಲ್ಲ ನಡೆದಿದ್ದು ಯಾವುದರ ಭಾಗವಾಗಿ? ರಾಜ್ಯಪಾಲರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು ಅನ್ನುವ ಹಿನ್ನೆಲೆಯಲ್ಲಿ ಅದನ್ನು ವಿರೋಧಿಸಿ ಇವರೆಲ್ಲ ಪ್ರತಿಭಟನೆ ಮಾಡುವಾಗ ಈ ಹೇಳಿಕೆ ಕೊಟ್ಟಿದ್ದು. ಇದೇ ರೀತಿ ಹಲವರು ಹಲವು ರೂಪದಲ್ಲಿ ರಾಜ್ಯಪಾಲರನ್ನ ಟೀಕಿಸಿದ್ರು. ಕೆಲವರಂತೂ ನಾಲಾಯಕ್ ಅನ್ನುವಂಥ ಪದ ಬಳಸಿದ್ರು. ಅದು ಯಾರು? ಸಚಿವರಾಗಿರುವಂಥವ್ರು. ರಾಜ್ಯಪಾಲರ ಯಾವೆಲ್ಲ ರೀತಿಯಲ್ಲಿ ಜರೆಯಬಹುದೋ ಆ ಎಲ್ಲ ರೀತಿಯಲ್ಲೂ ಜರೆದರು. ಸೊ ಇಷ್ಟೆಲ್ಲ ಆದಾಗ ಏನಾಯ್ತು? ಕೇಂದ್ರ ಗೃಹ ಸಚಿವಾಲಯದಿಂದ ಒಂದು ಸಂದೇಶ ಬಂತು ರಾಜಭವನಕ್ಕೆ. ರಾಜಭವನದ ಭದ್ರತೆಯನ್ನ ನೀವು ದುಪ್ಪಟ್ಟು ಮಾಡಿಕೊಳ್ಳಿ, ಭದ್ರತೆಗೆ ಹೆಚ್ಚು ಒತ್ತು ಕೊಡಿ ಅನ್ನುವ ಸಂದೇಶ ಒಂದು ಬಂತು. ಅದರ ಬೆನ್ನಿಗೆ ಸೆಂಟ್ರಲ್ ಇಂಟೆಲಿಜೆನ್ಸ್ ಇಂದ ಮತ್ತೊಂದು ಮಾಹಿತಿ ಬಂತು. ಏನು ನೋಡಿ, ರಾಜ್ಯಪಾಲರು ಏನು ಕಾರನ್ನ ಬಳಸ್ತಾ ಇದ್ದಾರೆ, ಅದು ಬುಲೆಟ್ ಪ್ರೂಫ್ ವಾಹನವನ್ನು ಬಳಸಿ ಭದ್ರತೆಯ ದೃಷ್ಟಿಯಿಂದ ಅನ್ನುವ ಸಂದೇಶ ಬಂತು. ಹೀಗಾಗಿ ಬುಲೆಟ್ ಪ್ರೂಫ್ ಕಾರ್ ಕೂಡ ಅವ್ರು ಬಳಸ್ತಾ ಇದ್ರು. ಸೊ ಈ ಎಲ್ಲ ಬೆಳವಣಿಗೆಗಳ ನಂತರ ಸಹಜವಾಗಿ ಕೇಂದ್ರ ಗೃಹ ಸಚಿವಾಲಯ ರಾಜಭವನದ ಬಗ್ಗೆ ವಿಶೇಷವಾದ ಗಮನವನ್ನು ಕೊಟ್ಟಿತ್ತು. ಅದರ ಬೆನ್ನಲ್ಲೇ ರಾಜ್ಯಪಾಲರು ಏನ್ ಮಾಡಿದ್ರು? ಕೇಂದ್ರ ಗೃಹ ಸಚಿವಾಲಯಕ್ಕೆ ಒಂದು ಪತ್ರವನ್ನು ಬರೆದ್ರು. ಬರೀ ಪತ್ರ ಅಲ್ಲ, ವಿತ್ ಡಾಕ್ಯುಮೆಂಟ್ಸ್ ಏನೆಲ್ಲ ನಡೆದಿದೆ ರಾಜ್ಯದಲ್ಲಿ ಈ ಮೂಡ ಅಕ್ರಮದ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ನಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ತನಿಖೆ ಆಗಬೇಕು ಅಂತ ಹೇಳಿ ನಾವು ಅನುಮತಿಯನ್ನು ಕೊಟ್ಟ ನಂತರ ರಾಜಭವನದಿಂದ ಯಾವ ರೀತಿ ಪ್ರತಿಭಟನೆಗಳಾದವು, ಏನೆಲ್ಲ ಹೇಳಿಕೆಗಳು ಬಂದವು, ಯಾವ ರೀತಿ ರಾಜಭವನವನ್ನು ಅಪ್ರೋಚ್ ಮಾಡಿದ್ರು, ರಾಜ್ಯಪಾಲರನ್ನ ಯಾವ ರೀತಿ ಟೀಕಿಸಿದ್ರು, ರಾಜ್ಯಪಾಲರಿಗೆ ಏನೆಲ್ಲ ಪ್ರಶ್ನೆ ಕೇಳಿದ್ರು, ಈ ರೀತಿ ಏನೆಲ್ಲ ಬೆಳವಣಿಗೆಗಳಾಯಿತು ಅವೆಲ್ಲವನ್ನೂ ಕೂಡ ಕ್ರೋಢೀಕರಿಸಿ ಒಂದು ವರದಿಯನ್ನ ಆ ಪತ್ರ ಮುಖೇನ ಕೇಂದ್ರ ಗೃಹ ಸಚಿವಾಲಯಕ್ಕೆ ರಾಜ್ಯಪಾಲರು ಕಳಿಸಿದ್ರು. ಸೊ ಅದಕ್ಕೆ ಪ್ರತಿಕ್ರಿಯೆಯಾಗಿ ಈಗ ಗೃಹ ಸಚಿವಾಲಯ ರಾಜಭವನಕ್ಕೆ ಸಂವಹನ ನಡೆಸಿದೆ. ಆ ಮೂಲಕ ಅಮಿತ್ ಶಾ ಅವರ ಎಂಟ್ರಿ ಆಗಿದೆ. ಅಮಿತ್ ಶಾ ನೇರವಾಗಿ ಈ ಎಲ್ಲ ಬೆಳವಣಿಗೆಗಳನ್ನ ಈಗ ಅವಲೋಕಿಸಿದ್ದಾರೆ, ಗಮನಕ್ಕೆ ತೆಗೆದುಕೊಂಡಿದ್ದಾರೆ. ನೋಡಿ, ಈ ಮೂಡ ಅಕ್ರಮ ಇಷ್ಟೆಲ್ಲ ಆಗ್ಬೇಕಿದ್ರೆ ಹಾಗಾದ್ರೆ ಅಮಿತ್ ಶಾ ಅವರಿಗೆ ಗೊತ್ತಿರಲಿಲ್ಲ ಅಂತೇನಲ್ಲ, ತೆರೆಯ ಹಿಂದೆ ಅವರ ಪಾತ್ರ ಇತ್ತು, ಈಗ ತೆರೆಯ ಮುಂದೆ ಅವರ ಪಾತ್ರ ಬಂದಿದೆ. ಅಧಿಕೃತವಾಗಿ ರಾಜಭವನ ಹಾಗೂ ಕೇಂದ್ರ ಗೃಹ ಸಚಿವಾಲಯದ ನಡುವೆ ಸಂವಹನ ನಡೆದಿದೆ. ಈ ಮೂಲಕ ಅಮಿತ್ ಶಾ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಇನ್ನೇನಾಗಬಹುದು? ಅಮಿತ್ ಶಾ ಅವರು ಎಂಟ್ರಿ ಕೊಟ್ಟ ಮೇಲೆ ಅವರು ಇದನ್ನು ಮೊದಲೇ ಗಂಭೀರವಾಗಿ ಪರಿಗಣಿಸಿದ್ದಾರೆ. ರಾಜಭವನ ಅಧಿಕೃತವಾಗಿ ಪತ್ರವನ್ನು ಬರೆದ ನಂತರ ಅವರು ಸುಮ್ಮನೆ ಕೂರೋದಿಲ್ಲ. ಏನ್ ಮಾಡ್ತಾರೆ? ಕೇಂದ್ರ ಗೃಹ ಸಚಿವಾಲಯದಿಂದ ಈ ಪ್ರಕರಣದ ಹಿನ್ನೆಲೆಯಲ್ಲಿ, ಅದರಲ್ಲೂ ಕೂಡ ಮುಖ್ಯಮಂತ್ರಿಗಳ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಕ್ಕೆ ಏನೆಲ್ಲ ಆಯ್ತಲ್ಲ, ಇನ್ನು ಏನೇನೆಲ್ಲ ಮಾಡಬೇಕು ಅಂತ ಇದ್ದಾರಲ್ಲ, ಆ ಹಿನ್ನೆಲೆಯಲ್ಲಿ ಕೇಂದ್ರ ಗೃಹ ಇಲಾಖೆ ಏನೆಲ್ಲ ಕ್ರಮ ಕೈಗೊಳ್ಳಬೇಕು ಆ ಎಲ್ಲಾ ಕ್ರಮಗಳನ್ನು ಅವ್ರು ಕೈಗೊಳ್ತಾರೆ. No doubt in that. ನೋಡಿ, ಪೊಲಿಟಿಕಲಿ ಅವ್ರು ಏನ್ ಮಾಡ್ತಾ ಇದ್ರೆ ಅದನ್ನ ಹೇಳ್ದೆ, ತೆರೆ ಹಿಂದೆನೆ ಮಾಡ್ತಾರೆ. ಅವ್ರು ಯಾರ್ದಾರು ತಲೆದಂಡವನ್ನು ತಗೋಬೇಕು ಈ ಪ್ರಕರಣದಲ್ಲಿ ಅಂತ ತೀರ್ಮಾನ ಮಾಡಿ ಹಿನ್ನೆಲೆಯಲ್ಲಿ ನಿಂತು ಏನಾದ್ರೂ ಆಟ ಆಡ್ತಾ ಇದ್ರೆ ಅದು ರಾಜಕೀಯವಾಗಿ ಆಟ ಆಡ್ತಾರೆ, ಅದು ನಡೆದೇ ನಡೆದಿರುತ್ತೆ. That is politics. ಆದ್ರೆ ಈಗ ಅಧಿಕೃತವಾಗಿ ನಾ ಹೇಳದ್ನಲ್ಲ, ಇದು ನೇರವಾಗಿ ನಡೆದಿರುವಂತಹ ಸಂವಹನ. ಆ ಮೂಲಕ ಏನೆಲ್ಲ ಕ್ರಮವನ್ನ ಕೇಂದ್ರ ಗೃಹ ಸಚಿವರಾಗಿ ಕೈಗೊಳ್ಳಬೇಕೋ ಅದನ್ನು ಅವ್ರು ಕೈಗೊಳ್ತಾರೆ. ಆದ್ರೆ ಬಹುಶಃ ನನಗನ್ಸುತ್ತೆ ಇದರಲ್ಲಿ ಹೆಚ್ಚು ರೋಲ್ ಇರೋದು ಪಾಲಿಟಿಕ್ಸ್, ಪಾಲಿಟಿಕ್ಸ್ದೇ ಹೆಚ್ಚು ಪಾತ್ರ ಬರುವಂಥದ್ದು. ಆ ದೃಷ್ಟಿಯಿಂದ ಅಮಿತ್ ಶಾ ಅವರು ಇದನ್ನ ರಾಜಕೀಯವಾಗಿ ಯಾವ ರೀತಿ ತೆಗೆದುಕೊಳ್ತಾರೆ ಅದು ಕೂಡ ಕುತೂಹಲ ಇದೆ. ನೋಡಿ, ಅವರು ಇಂಥದ್ದಕ್ಕೆ ಕೈ ಹಾಕಿದ್ರು ಅಂದ್ರೆ ಅದನ್ನ ತಾರ್ಕಿಕ ಅಂತ್ಯ ಮುಟ್ಟಿಸುವವರೆಗೂ ಕೈ ಬಿಡೋದಿಲ್ಲ. ಸಿ, ಸಿದ್ದರಾಮಯ್ಯನವರೇ ಅವ್ರ ಮಾತು ಹೇಳಿದ್ರು ಏನಂತ, ಮೋದಿ ಅವರಿಗೆ ಅಮಿತ್ ಶಾ ಅವರಿಗೆ ದೇವೇಗೌಡರು ಮಾತು ಕೊಟ್ಟಿದ್ದಾರೆ, ಈ ಸರ್ಕಾರವನ್ನ ಆರು ತಿಂಗಳಲ್ಲಿ ತೆಗಿತೀವಿ ಅಂತ. ಸೊ ಅಷ್ಟೆಲ್ಲ ಮಾತುಕತೆ ನಡೆದಿದೆ ಅಂದಮೇಲೆ ಅಮಿತ್ ಶಾ ಅವ್ರ ಪಾತ್ರ ಇಲ್ಲ ಅಂತ ಅಲ್ಲ, ಹಿನ್ನೆಲೆಯಲ್ಲಿ ಇದೆ ಅಂತ ಹೇಳಿ ಅವರ ಅರ್ಥ. ಸ್ವತಃ ಮುಖ್ಯಮಂತ್ರಿಗಳೇ ಹೇಳಿರೋದಿದು, ಬೇರೆ ಯಾರು ಅಲ್ಲ. ಹೀಗಿರುವಾಗ ಇನ್ಮೇಲೆ ಅಮಿತ್ ಶಾ ಅವರು ಇಲ್ಲಿಯವರೆಗೂ ಒಂದು ಘಟ್ಟ, ಇನ್ನು ಮುಂದೆ ನಡೆಯುವಂಥದ್ದು ಇದೆಯಲ್ಲ, ಈಗ ನ್ಯಾಯಾಂಗದಲ್ಲಿ ಏನಾಗುತ್ತೆ ಅನ್ನೋದು ನೋಡ್ಬೇಕು. ಅದಾದ ನಂತರ ರಾಜಕೀಯ ಆಟಗಳು ಶುರು ಆಗುತ್ತೆ. ಆ ಆಟಕ್ಕೂ ಕೂಡ ಅಮಿತ್ ಶಾ ಅವರು ಇಳಿದಿದ್ದಾರೆ.
ನಿಮ್ಮ ಪ್ರಕಾರ ಅಮಿತ್ ಶಾ ಅವರು ಈಗ ಅಖಾಡಕ್ಕೆ ಬಂದಿರುವಂಥದ್ದು, ಅದರಲ್ಲೂ ಕೂಡ ನೇರವಾಗಿ ರಾಜಭವನದೊಂದಿಗೆ ಸಂವಹನಕ್ಕೆ ಬಂದಿರುವಂಥದ್ದು, ಈ ಪ್ರಕರಣದ ಮೇಲೆ ಪ್ರಭಾವ ಬೀರಬಹುದೇ? ಸಿದ್ದರಾಮಯ್ಯನವರಿಗೆ ಇದು ಅಡ್ವರ್ಸ್ ಆಗ್ಬೋದಾ? ಅವರು ಪಟ್ಟವನ್ನ ಕಳೆದುಕೊಳ್ಳಿಕ್ಕೆ ಕಾರಣ ಆಗ್ಬೋದಾ? ಕಾಂಗ್ರೆಸ್ಗೆ ಮೈನಸ್ ಆಗ್ಬೋದಾ? ರಾಜಕೀಯವಾಗಿ ಪೆಟ್ಟನ್ನ ಕೊಡ್ಬಹುದಾ? ಅಥವಾ ಏನೂ ಆಗೋದಿಲ್ಲ, ಅಮಿತ್ ಶಾ ಅವರು ಬಂದ್ರು ಅಷ್ಟೇ, ಮೋದಿ ಅವರು ಬಂದ್ರು ಅಷ್ಟೇ, ಸಿದ್ದರಾಮಯ್ಯನವ್ರನ್ನ ಯಾರು ಅಲ್ಲಾಡ್ಸಕ್ ಸಾಧ್ಯ ಇಲ್ಲ ಅಂತೀರಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.